Hi all, welcome back to the Sowmya's lifeline. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇನಪ್ಪ ಇದು, ತುಂಬೆ ಹೂವಿನ ಎಲೆನ ಕಿತ್ ಕೀಳ್ತಾ ಇದ್ದಾಳೆ ಸೌಮ್ಯ ಅಂತ ಅಂದ್ಕೊಂಡ್ರಾ? ಸೊ ಏನಿಲ್ಲ, ಪಾಪುಗೆ ರೀಸೆಂಟಾಗಿ ನಾನು ಊರಿಗೆ ಹೋಗಿದ್ನಲ್ಲ, ಆವಾಗ ಅವನಿಗೆ ಸ್ವಲ್ಪ ಜ್ವರ ಇತ್ತು. ಅದೇನೋ ಸಡನ್ನಾಗಿ, ಅಂದರೆ ಅವ್ನು ಚಾಕ್ಲೇಟ್ಸ್ ಕೂಡ ಜಾಸ್ತಿ ತಿನ್ನಲ್ಲ, ಆಮೇಲೆ ಸ್ವೀಟ್ಸ್ ಕೂಡ ನಾನು ಜಾಸ್ತಿ ಏನು ಔಟ್ಸೈಡ್ ಏನೂ ಜಂಕ್ ಫುಡ್ಸ್ ನಾನು ಅವನಿಗೆ ಅಲೋ ಮಾಡಲ್ಲ. ಆದರೂ ಸ್ವಲ್ಪ ಲೈಟಾಗಿ ಕಫ ಥರ ಆಯಿತು. ಸೊ ನಾನು ಆಲ್ಮೋಸ್ಟ್ ಮುಂಚೆನೇ ಹೇಳಿರೋ ಹಾಗೆ ಪಾಪುಗೆ ನಾನು ಯಾವತ್ತೂ ಕೂಡ ಶೀತಕ್ಕೆ ಮತ್ತು ಕೆಮ್ಮು ಕಫಕ್ಕೆ ಯಾವತ್ತೂ ಕೂಡ ನಾನು ಸಿರಪ್ನ ಹಾಕೋದಿಲ್ಲ. ಯಾಕಂದರೆ ಅದು ಎಷ್ಟರ ಮಟ್ಟಿಗೆ ವರ್ಕ್ ಮಾಡುತ್ತೆ ಅನ್ನೋದು ನನಗೆ ನಾಲೆಡ್ಜ್ ಇಲ್ಲ ಅಂತ ಅಲ್ಲ, ಬಟ್ ನನಗೇನೋ ಅದರಲ್ಲಿ ಬಿಲೀವ್ ಇಲ್ಲ. ಎಷ್ಟೇ ಸಲ ಅದನ್ನು ಹಾಕಿದ್ರೂ ಅದು ಒಳಗಡೆ ಕಟ್ಕೊಳ್ಳುತ್ತೆ ಅನ್ನೋ ಥರ ನನ್ನ ಭಾವನೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಹೋಮ್ ರೆಮಿಡಿನ ಮಾಡ್ತೀನಿ. ಈಗ ನಾನು ಎಳೆ ಇರುವಂತಹ ತುಂಬೆ ಎಲೆಗಳನ್ನ ತಗೊಂಡು ಅದನ್ನು ನೀಟಾಗಿ ತೊಳ್ಕೊಂಡಿದ್ದೀನಿ. ಯಾವಾಗಲೂ ಕೂಡ ಎಷ್ಟೇ ಫ್ರೆಶ್ ಆಗಿದೆ ಅಂದರೂ ಒಂದ್ಸಲ ತೊಳ್ಕೊಳ್ಳೋದು ಉತ್ತಮ. ಹಾಗಾಗಿ ನೆಕ್ಸ್ಟ್ ಈಗ ನಾನು ಏನು ಕೈಯಲ್ಲಿ ಎರಡೂ ಅಂಗೈಯಲ್ಲಿ ಅದನ್ನು ಸ್ಮೂತಾಗಿ ನಿಧಾನವಾಗಿ ಏನು ಅದನ್ನು ಸ್ಮ್ಯಾಶ್ ಮಾಡ್ತಾರಲ್ಲ ಹಾಗೆ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಅಂದರೆ ಅದನ್ನು ಗಂಟು ಥರ ಹೆ ಮಾಡಿಕೊಂಡು ಅದನ್ನು ತಿರುவோದು. ಈ ಥರ ಮೃದುವಾಗಿ ಅದನ್ನು ತಿರುವ್ತಾ ಇದ್ದಾಗ ಅದರಲ್ಲಿರೋ ರಸ ಅದು ಬಿಡುತ್ತೆ. ಸೊ ತುಂಬ ಸಣ್ಣ ಮಕ್ಕಳು ಅಂದರೆ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಇದನ್ನು ಮಾಡ್ಬೋದು. ಆದರೆ ಬಿ ಕೇರ್ಫುಲ್, ಯಾವತ್ತೂ ಕೂಡ ತಾಯಿಯಾಗಿ ಒಬ್ಬರೇ ಇದನ್ನು ಪಾಪುಗೆ ಕೊಡೋ ಅಂಥದ್ದು ಬೇಡ. ಸ್ವಲ್ಪ ಕೆಲವೊಂದು ಮಕ್ಕಳಿಗೆ ಅಲರ್ಜಿ ಆಗುತ್ತೆ, ಕೆಲವೊಂದು ಮಕ್ಕಳಿಗೆ ಸ್ವಲ್ಪ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಮುಂಚೆನೇ ಹೇಳ್ತಾ ಇದ್ದೀನಿ. ಸೊ ಯಾರಾದರೂ ಮನೇಲಿ ದೊಡ್ಡೋರು ಇಲ್ಲ ಜೊತೆಗೆ ಹಸ್ಬೆಂಡು ಯಾರಾದರೂ ಇದ್ದಾಗ ಇದನ್ನು ಟ್ರೈ ಮಾಡಿ. ಬಟ್ ವೆರಿ ಗುಡ್ ಫಾರ್ ಕಫ. ಕಫ ಮಾತ್ರ ಎಷ್ಟು ನೀಟಾಗಿ ರಿಮೂವ್ ಆಗುತ್ತೆ ಅಂದರೆ ಕೆಲವೊಂದು ಮಕ್ಕಳು ಇದನ್ನು ವೊಮಿಟ್ ಮಾಡಿಬಿಡ್ತಾರೆ. ಸೊ ಫಸ್ಟ್ ಆಫ್ ಆಲ್ ಇದನ್ನು ಯಾವ ಟೈಮಲ್ಲಿ ನಾವು ಹಾಕಬೇಕು ಅಂದರೆ ಅರ್ಲಿ ಮಾರ್ನಿಂಗ್ ಒಂದು ಏಳು ಗಂಟೆ ಮುಂಚೆನೇ ಹಾಕಬೇಕು. ಆ ಏಳು ಗಂಟೆ ಮೇಲಾದರೆ ಸ್ವಲ್ಪ ಬಿಸಿಲು ಬರುತ್ತೆ, ಮಕ್ಕಳಿಗೂ ಸ್ವಲ್ಪ ಹೀಟ್ ಆಗುತ್ತೆ, ಹಸಿವಾಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಹಾಗಾಗಿ ಬೆಳಿಗ್ಗೆನೇ ಇದನ್ನು ಮಕ್ಕಳಿಗೆ ಖಾಲಿ ಹೊಟ್ಟೆಯಲ್ಲಿ ಸ್ವಲ್ಪ ಬೇಕಿದ್ರೆ ಒಂದು ಲೋಟ ಎರಡು ಲೋಟ ನೀರು ಕುಡಿಸಿರಿ. ಅಷ್ಟು ಆದಷ್ಟು ಬೇಗ ಹೊಟ್ಟೆಲಿರುವಂತಹ ಅದೇನು ಡರ್ಟ್ ಇರುತ್ತಲ್ಲ ಕಫ ಥರ ಅದೆಲ್ಲ ರಿಮೂವ್ ಆಗಿಬಿಡುತ್ತೆ. ನನಗೆ ಒಂದು ಫೈವ್ ಎಮ್ ಎಲ್ ಅಷ್ಟು ಸಿಕ್ಕಿದೆ, ಇಷ್ಟು ಸಾಕು, ತೀರಾ ಜಾಸ್ತಿ ಹಾಕಬೇಕು ಅಂತ ಏನಿಲ್ಲ. ಇನ್ನು ಸೆಕೆಂಡ್ ಒನ್ ಹೋಮ್ ರೆಮಿಡಿ ನಾನು ಕೆಮ್ಮಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ರೆ ದೊಡ್ಡ ಪತ್ರೆ ಎಲೆ. ಆಲ್ಮೋಸ್ಟ್ ನಾನೊಂದು ಒನ್ಸ್ ವೀಕಲ್ಲಿ ಒನ್ಸ್ ಅಂತೂ ಹಾಕಿ ಹಾಕ್ತೀನಿ ಇದನ್ನು. ಕೆಮ್ಮು ಬರಲಿ ಶೀತ ಬರಲಿ ಅಂತ ನಾನೇನು ವೇಟ್ ಮಾಡಲ್ಲ. ಸೊ ದೊಡ್ಡ ಪತ್ರೆ ಎಲೆನ ನಾನು ಹೀಗೆ ಗ್ಯಾಸ್ ಮೇಲೆ ಸ್ವಲ್ಪ ಅದನ್ನು ಬಿಸಿ ಮಾಡ್ಕೋತೀನಿ. ಆವಾಗ ಇಲ್ಲಿ ನೀರು ನೀರು ಥರ ಏನು ಟ್ರಾನ್ಸ್ಪರೆಂಟ್ ಕಾಣ್ತಾ ಇದೆಯಲ್ಲ ಆ ಥರ ಆಗುತ್ತೆ. ಆ ಥರ ಆದಾಗ ಅದನ್ನು ಜಸ್ಟ್ ಕುಟ್ ನಾವು ಕುಟ್ಟುವಂಥ ಕುಟಾಣಿ ಅಂತ ಏನಂತಾರಲ್ಲ ಕಲ್ಲಿಂದು, ಅದರಿಂದ ಅದರ ಸಹಾಯದಿಂದ ನಾವು ಒಂದು ಬಟ್ಲಲ್ಲಿ ಹಾಕ್ಕೊಂಡು ನೀಟಾಗಿ, ಅಂದರೆ ಇದು ತುಂಬ ಆಲ್ಮೋಸ್ಟ್ ಸಾಫ್ಟಾಗಿ ಆಗಿಬಿಟ್ಟಿರುತ್ತೆ ನಾವು ಅದನ್ನು ಹೀಟ್ ಮಾಡಿದಾಗ, ಅದನ್ನು ಸ್ಮ್ಯಾಶ್ ಮಾಡಿ ನೀಟಾಗಿ ಅದ್ರ ರಸನ ತಗೋಬೋದು. ಜಾಸ್ತಿ ಕೆಮ್ಮು ಕಫ ಇದ್ದಾಗ ಸ್ವಲ್ಪ ಜಾಸ್ತಿ ಕೊಟ್ಟರೆ ನಡೆಯುತ್ತೆ, ಆದರೆ ನಾನು ವೀಕ್ಲಿ ಒನ್ಸ್ ಕೊಡೋದ್ರಿಂದ ಒಂದು ಫೈವ್ ಎಮ್ ಎಲ್ಗಿಂತ ಸ್ವಲ್ಪ ಕಮ್ಮಿನೇ ಕೊಡ್ತೀನಿ. ಇನ್ನು ಥರ್ಡ್ ರೆಸಿಪಿ, ಮಕ್ಕಳಿಗೆ ಶೀತ ಆದಾಗ ತಲೆನೋವು, ತಲೆ ಹಿಡ್ಕೊಂಡಿರುತ್ತೆ, ನಾವಾದರೂ ಎಕ್ಸ್ಪ್ರೆಸ್ ಮಾಡ್ತೀವಿ ಹೀಗೆ ಆಗಿದೆ ಹೀಗೆ ಆಗಿದೆ, ಇಲ್ಲ ಟ್ಯಾಬ್ಲೆಟ್ ತೊಗೋಬೇಕು, ರೆಸ್ಟ್ ಮಾಡಬೇಕು, ಸ್ಟೀಮ್ ತೊಗೋಬೇಕು. ಕೆಲವೊಂದು ಸಣ್ಣ ಮಕ್ಕಳು ಸ್ಟೀಮ್ ತೊಗೊಳೋಕ್ಕೂ ಕೂಡ ಹೆದರುತ್ತಾರೆ, ಬಿಸಿ ಇರುತ್ತೆ, ಶಾಖ ಆಗುತ್ತೆ ಅಂತ. ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ ನನ್ನ ಪಾಪುಗೆ, ಇದು ನಮ್ಮಮ್ಮ ಹೇಳ್ಕೊಟ್ಟಿರೋವಂಥದ್ದು. ಸೊ ವೆರಿ ಫಾಸ್ಟಾಗಿ ಇದು ರಿಲೀಫ್ ಆಗುತ್ತೆ ಮಕ್ಕಳಿಗೆ. ಒಂದು ಬಟ್ಲಷ್ಟು ರಾಗಿ ಹಿಟ್ಟು ತಗೊಳ್ಳಿ. ರಾಗಿ ಹಿಟ್ಟಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಏನಕ್ಕೆ ಅಂತ ಹೇಳಿದರೆ ಅದು ಕೋಲ್ಡನ್ನ ಅಬ್ಸಾರ್ಬ್ ಮಾಡಿಕೊಂಡು ಹೀಟ್ ಆಗಿ ಅದು ಕನ್ವರ್ಟ್ ಆಗಿ ನಮ್ಮ ತಲೆ ಏನು ಹಿಡ್ಕೊಂಡಿರುತ್ತೆ ಕೋಲ್ಡಾಗಿ ಅದನ್ನು ಬೇಗ ರಿಲೀಫ್ ಮಾಡುತ್ತೆ. ಈಗ ಒಂದು ತವಾ ತಗೊಂಡು ಪ್ರೀ ಹೀಟ್ ಮಾಡ್ಕೋಬೇಕು ತವಾನ. ಅಂದರೆ ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಅದನ್ನು ಜಾಸ್ತಿ ಪ್ರೀ ಹೀಟ್ ಮಾಡಿಕೊಂಡು, ಯಾಕೆ ಅಂದರೆ ಇಲ್ಲಿ ನಾವು ಏನು ರೊಟ್ಟಿ ಮಾಡ್ತೀವಲ್ವ ಅದನ್ನು ಗಟ್ಟಿಯಾಗಿ ರೋಲ್ ಮಾಡಿಕೊಂಡು, ಅಂದರೆ ನಮ್ಮ ಕೈಲಿ ತುಂಬ ತೆಳುವಾಗಬಾರ್ದು ಅದು ಹಿಟ್ಟು, ಕೈಲಿ ಬಾಲ್ ಆಡಿಸ್ದಂಗೆ ಆಗಬೇಕು. ನಾವು ಹೇಗೆ ಮುದ್ದೆ ಆಡಿಸ್ತೀವಲ್ವ ಹಾಗೆ ಅದಾಗಬೇಕು. ಸೊ ಆ ಥರ ರೊಟ್ಟಿ ತಗೊಂಡು ತವಾ ಮೇಲೆ ಸ್ಪ್ರೆಡ್ ಮಾಡ್ತಾ ಬರಬೇಕು. ಸ್ಪ್ರೆಡ್ ಮಾಡಿದ್ಮೇಲೆ ನಾನೀಗ ತೋರಿಸ್ತಾ ಇರೋ ಥರ ಸ್ಕ್ರೀನಲ್ಲಿ ರೊಟ್ಟಿ ರೆಡಿಯಾಗಿದೆ. ಸೊ ಕೆಳಗಡೆ ಆಲ್ಮೋಸ್ಟ್ ಪ್ರೀ ಹೀಟ್ ಆಗಿದೆ. ನಾನು ಆಲ್ಮೋಸ್ಟ್ ರೊಟ್ಟಿ ದಪ್ಪ ಇರೋ ಕಾರಣದಿಂದ ಅದು ತಳಭಾಗದಲ್ಲಿ ಬೇಗ ಅದು ಬೇಯೋ ಥರ ಆಗುತ್ತೆ. ನಾರ್ಮಲಿ ನಮ್ಮ ರಾಗಿ ರೊಟ್ಟಿ ಹೇಗೆ ಬೇಯಿಸ್ತೀವಲ್ವ ಹಾಗೆ ಅದು ಬೆಂದಿರೋ ಥರ ಕಾಣುತ್ತೆ. ಈಗ ನಾನು ನಿಮಗೆ ಅದನ್ನು ಉಲ್ಟಾ ಮಾಡಿ ತೋರಿಸ್ತೀನಿ. ಸೊ ಈಗ ನಾವು ರೊಟ್ಟಿನ ಹೇಗೆ ಎರಡು ಕಡೆ ಬೇಯಿಸ್ತೀವೋ ಹಾಗೆ ಇದನ್ನು ಕೂಡ ನಾವು ಎರಡೂ ಸೈಡಲ್ಲಿ ನೀಟಾಗಿ ಅದು ತುಂಬ ಹೀಟನ್ನ ಅಬ್ಸರ್ವ್ ಮಾಡ್ಕೋಬೇಕು. ಒಳಗಡೆ ಇರೋ ರೊಟ್ಟಿ ಸ್ವಲ್ಪ ದಪ್ಪ ಇರೋದ್ರಿಂದ ಒಳಗಡೆ ಇರೋ ಏನು ಹಿಟ್ಟಿದೆಯಲ್ಲ ಅದು ಕೂಡ ನೀಟಾಗಿ ಬೆಂದಿರಬೇಕು, ಜೊತೆಗೆ ತುಂಬ ಹೀಟಾಗಿರಬೇಕು. ನಾವು ಡೈರೆಕ್ಟಾಗಿ ಇದನ್ನೇನು ಅಪ್ಲೈ ಮಾಡೋದಿಲ್ಲ, ಆದರೆ ನೀಟಾಗಿ ಅದು ನಾನು ನೋಡಿ ಎಷ್ಟು ಓವರ್ ಹೀಟಾಗಿ ಗ್ಯಾಸ್ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಸೊ ಈಗ ಒಂದು ಕಾಟನ್ ಬಟ್ಟೆ ಅಥವಾ ಈ ಬನಿಯನ್ ಕ್ಲಾತ್ ಅಂತ ಏನಂತಾರಲ್ಲ, ಆ ಒಂದು ಬನಿಯನ್ ಕ್ಲಾತಲ್ಲಿ ಹೀಗೆ ಅದನ್ನು ದೊಡ್ಡವರಾದರೆ ಸ್ವಲ್ಪ ಹೀಟಲ್ಲೇ ಓವರ್ ಹೀಟಾದರೂ ಪರವಾಗಿಲ್ಲ, ಒಂದು ಲೇಯರಷ್ಟು ಬಟ್ಟೆನ ಸುತ್ತಕೊಂಡು ಕೊಂಡು ಅದನ್ನು ನಾವು ಟ್ಯಾಪ್ ಮಾಡಬೇಕು. ಅಂದರೆ ನಾವು ಒತ್ಕೋಬೇಕು ತಲೆಗೆ, ಗಂಟ್ಲಿಗೆ, ಗಂಟ್ಲು ನೋವು ಕೂಡ ಇದ್ದಾಗ. ಆಮೇಲೆ ಈಗ ನನಗೆ ಆಲ್ಮೋಸ್ಟು ಸ್ವಲ್ಪ ಶೀತ ಕಟ್ಕೊಂಡಿರೋ ಥರ ಆಗಿದೆ, ನನಗೆ ಬೇಗ ರಿಲೀಫ್ ಆಗಬೇಕು. ಸೊ ಪಾಪು ನೋಡ್ಕೊಳ್ಳೋದು, ಮನೆ ಕೆಲಸ, ಸೊ ಹಾಗಾಗಿ ಜೊತೆಗೆ ಯಾರೂ ಇಲ್ಲದೆ ಇರಬೇಕಾದ್ರೆ ನಾವು ಸ್ವಲ್ಪ ಆಲ್ಮೋಸ್ಟ್ ಬೇಗ ಕ್ಯೂರ್ ಆಗೋ ಐಡಿಯಾಸ್ನ ನೋಡ್ತೀನಿ. ಹಾಗಾಗಿ ಸ್ವಲ್ಪ ಈಗ ನೆತ್ತಿ ಮೇಲೆ ಕೂಡ ನಮಗೆ ತುಂಬ ಶೀತ ಅಂತ ಅನಿಸಿದಾಗ ನೆತ್ತಿ ಕೂಡ ತುಂಬ ನೋಯ್ತಾ ಇರುತ್ತೆ, ಸ್ವಲ್ಪ ಬೇಗ ರಿಲೀಫ್ ಆಗಬೇಕು ಅಂತ. ನೋಡಿ ಇಲ್ಲಿ ನಾನು ಟ್ಯಾಪ್ ಮಾಡ್ಕೋತಿರ್ಬೇಕಾದ್ರೆ ನನ್ನ ಮಗ ಕೂಡ ಬಂದ. ಯಾಕಂದರೆ ನಾನು ಆಲ್ಮೋಸ್ಟ್ ಅವನಿಗೆ ಇದನ್ನು ಮಾಡೋದ್ರಿಂದ ಅಮ್ಮ ನನಗೂ ಬಿಸಿ ಬಿಸಿ ಮಾಡು ಅಂತ ಹೇಳಿ ಅವನು ಬಂದು ಕೂತ್ಕೊಂಡಿದ್ದಾನೆ. ಸೊ ನಾನು ಜಾಸ್ತಿ ಹೀಟ್ ಇಟ್ಕೊಂಡಿದ್ನಲ್ಲ, ಕೆಲವೊಂದು ಸರಿ ಅವನಿಗೆ ನೋಡಿ ಭಯ ಆಗೋ ಥರ ಫೀಲ್ ಮಾಡ್ತಾ ಇದ್ದಾನೆ. ಸೊ ಇದು ಫಾಸ್ಟೆಸ್ಟ್ ವೇ, ಅಂದರೆ ಮೊದಲನೇ ದಿನ ಎರಡನೇ ದಿನ ತುಂಬ ಓವರ್ ಕೋಲ್ಡ್ ಆಗಿರುತ್ತಲ್ಲ, ದೊಡ್ಡವ್ರಿಗೂ ಮಾಡ್ಬೋದು, ಹಾಗೆ ಸಣ್ಣ ಮಕ್ಕಳಿಗೂ ಕೂಡ ಮಾಡ್ಕೋಬೋದು. ಸಣ್ಣ ಮಕ್ ತೀರಾ ಸಣ್ಣ ಮಕ್ಕಳಿದ್ರೆ ಬಿಸಿ ಅಂತ ಹೆದರ್ತಾ ಇದ್ದರೆ ಅವ್ರನ್ನ ನೀವು ತೊಡೆ ಮೇಲೆ ಮಲಗಿಸ್ಕೊಂಡು ನೀಟಾಗಿ ಏನೂ ಆಗೋದಿಲ್ಲ ಪುಟ್ಟ, ಆರಾಮಾಗ್ಬಿಡ್ತೀಯಾ ಹಾಗೆ ಹೀಗೆ ಅಂತ ಒಂಥರ ಏನೋ ಅವರಿಗೆ ಪುಸ್ಲಾಯಿಸ್ಕೊಂಡು ಇದನ್ನು ಹೀಟ್ ಮಾಡಿ. ಮತ್ತಿನ್ನು ತುಂಬ ಸಣ್ಣ ಮಕ್ಕಳಿದ್ದರೆ ಅವರ ಟೋಪಿಲೂ ಕೂಡ ಇದನ್ನು ಹಾಕಿ ನೆತ್ತಿ ಮೇಲಿಟ್ಟು ಮೇಲ್ಗಡೆ ಮೇಲ್ಗಡೆಯಿಂದ ಟೋಪಿನ ಕವರ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಲಗಿಸೋದ್ರಿಂದ ಮಲ್ಕೊಂಡಾಗಲೂ ಕೂಡ ಅವರಿಗೆ ಬೇಗ ಕೋಲ್ಡ್ ಅನ್ನೋದು ರಿಲೀಫ್ ಆಗುತ್ತೆ, ತಲೆಭಾರ ಅನ್ನೋದು ತುಂಬ ಬೇಗ ರಿಲೀಫ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ನನ್ನ ಅನುಭವ ಕೂಡ. ನಾನು ಇದನ್ನು ಯಾವಾಗಲೂ ಮಾಡ್ತೀನಿ. ಒಂದು ಬಟ್ಲಷ್ಟು ರಾಗಿ ಹಿಟ್ಟಿಂದ ಬೇಗ ರಿಲೀಫ್ ಆಗುತ್ತೆ ಅಂದರೆ ಯಾರು ತಾನೇ ಮಾಡೋದಿಲ್ಲ. ಅದರಲ್ಲೂ ಸಣ್ಣ ಮಕ್ಕಳಿಗೆ ಎಕ್ಸ್ಪ್ರೆಸ್ ಮಾಡೋ ರೀತಿ ಇರಲ್ಲ, ಅವರು ಹೇಳ್ಕೊಳ್ಳೋದಿಲ್ಲ ಹೀಗೆ ಆಗ್ತಾಯಿದೆ ಅಂತ ಹೇಳಿ. ಸೊ ಆವಾಗ ಇದು ಫಸ್ಟ್ ಆ್ಯಂಡ್ ಸೆಕೆಂಡ್ ಡೇ ತುಂಬ ಓವರ್ ಕೋಲ್ಡ್ ಆದಾಗ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿ ನನ್ನ ಅನಿಸಿಕೆ. ಸೊ ಇದಾಗಿತ್ತು ನನ್ನ ಕಂಪ್ಲೀಟ್ ಹೋಮ್ ರೆಮಿಡಿ. ಆದಷ್ಟು ಸಣ್ಣ ಮಕ್ಕಳಿರುವಂಥ ಮನೆಗಳಲ್ಲಿ ಇದನ್ನು ಟ್ರೈ ಮಾಡಿ, ಬೇಗ ಆರಾಮಾಗ್ತಾರೆ. Thanks for watching. Take care. Bye.